ನಮಸ್ಕಾರ. ಇವತ್ತು ನಾವೊಂದು ಸಿಂಪಲ್ ಬಟ್ ಪವರ್ಫುಲ್ Affirmation ಪ್ರಾಕ್ಟೀಸ್ನ ಮಾಡೋಣ. ಈ Affirmation ನಿಮ್ಮ ಮೈಂಡ್ಗೆ ಡೀಪ್ ಕಾನ್ಫಿಡೆನ್ಸ್ನ ಕೊಡುತ್ತೆ. Stress, worry, fear all slowly disappear ಆಗುತ್ತೆ and you will start trusting life is always moving in your favour. ಪ್ರತಿಯೊಂದು ಕೂಡ ನೀವು ಅಂದುಕೊಂಡಂತೆ ನಡೆಯುತ್ತೆ. ಫೀಲ್ನ ಮಾಡಿ, ಇಮ್ಯಾಜಿನ್ನ ಮಾಡಿ, ಎಲ್ಲವೂ ನಿಮ್ಮ ಪರವಾಗಿ ನಡೆಯುತ್ತದೆ. Every situation, every challenge slowly turning in your favour. Remember, ಈ Affirmation ಅನ್ನು ದಿನಕ್ಕೆ ಜಸ್ಟ್ ಕೆಲವೇ ನಿಮಿಷಗಳವರೆಗೂ ಕೂಡ ರಿಪೀಟ್ನ ಮಾಡಿದ್ರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ರೀಪ್ರೋಗ್ರಾಮಿಂಗ್ ಆಗಿ ಜೀವನದಲ್ಲಿ ಎಲ್ಲವೂ ನಿಮ್ಮ ಪರವಾಗಿ ವರ್ಕೌಟ್ ಆಗುತ್ತೆ. Just start using it, this positive affirmation. ಈಗ ಶುರು ಮಾಡೋಣ. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ.
Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ. Everything always works out in my favour. ಎಲ್ಲವೂ ಸದಾ ನನ್ನ ಪರವಾಗಿ ನಡೆಯುತ್ತಿದೆ.